ಬಿಡ್ರಿ, ನೂರಕ್ಕೆ ನೂರಲ್ಲ, ನೂರಕ್ಕೆ ಸಾವಿರ ಪಟ್ಟು ಲಕ್ಷ ಪಟ್ಟು ಇದೆ ಈ ತಾಯಿ ಶಕ್ತಿ ದೇವತೆ ಅಂದರೆ ಶಕ್ತಿ ಇದ್ದೇ ಇರುತ್ತೆ ಅವಳಿಗೆ. ರುದ್ರ ಕಾಳಿ ಪೀಠ, ರುದ್ರ ಕಾಳಿ ಪೀಠ ಈಶ್ವರನ ತಾಯಿ ಹೆಂಡತಿ ಅವಳು. ಎಲ್ರಿಗೂ ಒಳ್ಳೇದು ಮಾಡ್ತಾಳೆ. ಬನ್ನಿರಿ, ಎಲ್ಲರೂ ದರ್ಶನ ಮಾಡ್ರಿ.
ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಯುತ್ತೆ ಅನ್ನೋ ಒಂದು ಪ್ರೌಡ್ ಫೀಲ್ ನಮ್ಗೆ ಆಗ್ತಾ ಇದೆ.
ಭಾನುವಾರ ಶುಕ್ರವಾರ ಬಂದು ಒಂದು ಕಟ್ಟು ಹೊಡೆಸಿ ನೀರು ಹಾಕಿಸ್ಕೊಂಡು ಅಮ್ಮನ ಪ್ರಸಾದ ತಗೊಂಡೋಗಿ ನಿಮ್ಮ ಮನೆ ಒಳಗೆ ಸ್ಥಾಪನೆ ಮಾಡ್ಕೊಳ್ಳಿ ಸಾಕು. ಅಂಥ ಸಮಸ್ಯೆಗಳು ಏನೇ ಇದ್ರೂ ನೂರಕ್ಕೆ ನೂರು ವಾಸಿಯಾಗಿ ಹೋಗ್ತವೆ. ಹಾಗಾಗಿ ಇಂಥ ಸಮಸ್ಯೆಗಳನ್ನು ಯಾರೇ ಇದ್ರೂ ಕೂಡ ಬಂದು ಬಗೆಹರಿಸ್ಕೊಳ್ಳಿ. ವೀರ ಭದ್ರ ಕಾಳಿಯ ಕ್ಷೇತ್ರ ತಿಪಟೂರಿನ ಕ್ಷೇತ್ರ ಇದಾಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ.
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಟಿ ವಿ ಕನ್ನಡದ ವೀಕ್ಷಕರಿಗೂ ಕೂಡ ನನ್ನ ಶರಣ ಶರಣಾರ್ಥಿ. ವೀಕ್ಷಕರೇ, ಇವತ್ತು ಬಹಳವಾಗಿ ಕಾಡ್ತಾ ಇರ್ತಕ್ಕಂಥ ವಿಚಾರ ಮದುವೆ, ಮುಂಜಿ ಮತ್ತು ಸಂತಾನದ ವಿಚಾರ ಬಹಳವಾಗಿ ಕಾಡ್ತಾ ಇರ್ತಕ್ಕಂಥ ವಿಚಾರ. ಸಂತಾನ ಆಗ್ತಾ ಇಲ್ಲ ಸ್ವಾಮಿ, ನಾ ಮದುವೆ ಆಗಿ ಮೂರು ವರ್ಷ ಆಯಿತು, ಆರು ವರ್ಷ ಆಯಿತು, ಒಂಬತ್ತು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು, ಹದಿನೆಂಟು ವರ್ಷ ಆದರೂ ಮಕ್ಕಳೇ ಇಲ್ಲ, ಹಾಸ್ಪಿಟ್ಲ್ಗಳಿಗೆಲ್ಲ ತೋರಿಸಿದ್ವಿ, ಯಾವ ಪ್ರಾಬ್ಲಮ್ ಇಲ್ಲ ಅಂತಾರೆ, ಏನು ಮಾಡೋದು ಸ್ವಾಮಿ ಅಂತ ಹೇಳಿ ಕ್ಷೇತ್ರಕ್ಕೆ ಹುಡುಕಿ ಬಂದು ಅಮ್ಮನವ್ರನ್ನ ಪ್ರಶ್ನೆ ಕೇಳೋದುಂಟು, ದೈವಿ ಪ್ರಶ್ನೆಯನ್ನು ಮಾಡೋದುಂಟು. ಮತ್ತು ಸ್ವಾಮಿ, ನಾವು ಮೂವತ್ತೇಳು ವರ್ಷ ಆಯ್ತು, ಮೂವತ್ತೆರಡು ವರ್ಷ ಆಯ್ತು, ಮೂವತ್ತೈದು ವರ್ಷ ಆಯ್ತು, ಎಲ್ಲೋದ್ರೂ ಕೂಡ ಹೆಣ್ಣು ನಮಗೆ ಸೆಟ್ ಆಗ್ತಾ ಇಲ್ಲ, ಮದುವೆ ಮುಂಜಿಗಳು ಒದಗ್ತಾ ಇಲ್ಲ, ಮತ್ತೆ ಗಂಡು ಸೆಟ್ ಆಗ್ತಾ ಇಲ್ಲ, ಹೆಣ್ಮಕ್ಳುಗಳಿಗೆ ಗಂಡು ಸೆಟ್ ಆಗ್ತಾ ಇಲ್ಲ, ಗಂಡು ಒದಗ್ತಾ ಇಲ್ಲ. ಇಂಥ ಪ್ರಶ್ನೆಗಳು ಇತ್ತೀಚೆಗೆ ಅನೇಕ ಆಗಿದೆ. ಮತ್ತೆ ಇವ್ರೊಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ಇವರೊಪ್ಪಲ್ಲ. ಮಕ್ಕಳ ವಿಚಾರ ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಮೂರು ತಿಂಗಳಾಗುತ್ತೆ, ಏನು ಪ್ರಯೋಜನ ಆಗಲ್ಲ, ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ತಗೊಂಡು ನಾವು ಮುಂದಿರಿಸಿದಾಗ ಅಮ್ಮನವರು ಬರೆದು ತೋರಿಸ್ತಾರೆ, ತಾಯಿ, ಮಗನೇ ಅಥವಾ ಮಗಳೇ, ಒಂಬತ್ತು ವಾರ ಅಥವಾ ಐದು ವಾರಗಳ ಬಂದು ಅರಿಶಿಣ ಶಾಸ್ತ್ರವನ್ನು ಮಾಡಿಸಿ. ಅರಿಶಿಣ ಶಾಸ್ತ್ರ ಬಹಳ ವಿಶೇಷವಾಗಿ ನಡೀತಕ್ಕಂಥ ಒಂದು ಕ್ಷೇತ್ರ ನಮ್ಮ ಕ್ಷೇತ್ರ ಅರಿಶಿಣ ಕ್ಷಾ ಅರಿಶಿಣ ಶಾಸ್ತ್ರ ಅಥವಾ ಈ ಅರಿಶಿಣ ಶಾಸ್ತ್ರವನ್ನ ಇಲ್ಲಿ ಬಹಳ ವಿಶೇಷವಾಗಿ ಒಂಬತ್ತು ಬಿಂದಿಗೆಗಳನ್ನು ಹೂಡಿ ಆ ಬಿಂದಿಗೆಗೆ ಒಂಬತ್ತು ಕ್ಷೇತ್ರಗಳ ನದಿ ನೀರುಗಳನ್ನು ತರಿಸಿ ಅದಕ್ಕೆ ಅರಿಶಿಣ ಶಾಸ್ತ್ರವನ್ನು ಮಾಡಿ ಆ ನನ್ನ ತಾಯಿಯ ಮಂಡಲದೊಳಗೆ ಒಂದು ಮಂಡಲದೊಳಗೆ ಕುಂಡ್ರಿಸಿ ಅವರಿಗೆ ಮದುವೆ ಆಗಬೇಕಾ, ಮಕ್ಕಳಾಗಬೇಕಾ, ಈ ಮದುವೆ ಮತ್ತು ಮಕ್ಕಳು ಸಂತಾನದ ಸಮಸ್ಯೆಗಳಿಗೆ ಶಿ ಆಮೇಲೆ ವಿಪರೀತವಾದಂಥ ಆರೋಗ್ಯದಲ್ಲಿ ಸಮಸ್ಯೆ ನಿವಾರಣೆಗೆ ಅರಿಶಿಣ ಶಾಸ್ತ್ರ ಬಹಳ ಉಪಯುಕ್ತವಾಗ್ತಾ ಇದೆ. ಆ ಅರಿಶಿಣದ ನೀರನ್ನು ಒಂಬತ್ತು ವಾರ ಅಥವಾ ಐದಾರು ಹಾಕಿಸ್ಕೊಂಡ್ರೆ ಸಾಕು, ಮಕ್ಕಳಾಗದಿಲ್ದರಿಗೆ ಮಕ್ಕಳಾಗ್ತಕ್ಕಂಥದ್ದು, ಸಂತಾನ ಭಾಗ್ಯ ಲಭಿಸ್ತಕ್ಕಂಥದ್ದು ಮತ್ತು ಮದುವೆ ಆಗದಿಲ್ದಂಥವ್ರಿಗೆ ಮದುವೆ ಒದಗ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಕ್ಷೇತ್ರದಲ್ಲಿ ಒಂಬತ್ತು ಬಿಂದಿಗೆಗಳ ನವಗ್ರಹಗಳ ಸಮೇತವಾಗಿ ಅರಿಶಿಣ ಶಾಸ್ತ್ರ ಬಹಳ ವಿಶೇಷವಾಗಿ ನಡೆಯುತ್ತೆ. ಈ ರೀತಿಯಾದಂಥ ಮದುವೆ ಆಗ್ತಾ ಇಲ್ಲ, ಸಂತಾನದ ಸಮಸ್ಯೆ ಇರತಕ್ಕಂಥವ್ರು ಶೀಘ್ರದಲ್ಲಿ ಬಂದು ಒಂದು ಕಟ್ಟು ನಿವಾರಣೆ ಮಾಡಿಸ್ಕೋಬೇಕು. ತಡೆ ನಿವಾರಣೆ ಮಾಡಿಸಿ ಅವ್ರಿಗೆ ಮದುವೆಯೊಳಗೆ ಬಂಧನ ಇದೆಯಾ ಅಥವಾ ಯಾರು ಮದುವೆ ಆಗದಂಗೆ ಮಾಡಿಸ್ಬಿಟ್ಟವ್ರ, ಮದುವೆ ಆಗದಂಗೂ ಕೂಡ ಮಾಡಿಸ್ತಾರೆ, ಮಕ್ಕಳಾಗ್ದಂಗೆ ಮಾಡಿಸ್ತಾರೆ. ಆ ಮಕ್ಕಳು ಮದುವೆಗೆ ಏನಾದ್ರು ವಾಮಾಚಾರಿಕ ಸಮಸ್ಯೆಗಳಾಗಿದ್ರೆ ಥಟ್ ಅಂತ ನಿಂತೋಗುತ್ತೆ. ಒಂದು ಕಟ್ಟು ಹೊಡಿಸಿ ಒಂಬತ್ತು ಬಿಂದಿಗೆಗಳ ಅರಿಶಿನ ನೀರು ಹಾಕಿಸ್ಕೊಂಡ್ರೆ ಸಾಕು, ಪೂರ್ಣವಾಗಿ ಅವ್ರಿಗೆ ಇರ್ತಕ್ಕಂಥ ಮದುವೆಗೆ ಹಾಕಿರ್ತಕ್ಕಂಥ ಬಂಧನ ನಿವಾರಣೆ ಆಗುತ್ತೆ. ಮತ್ತೆ ಮಕ್ಕಳಾಗ್ದಲೇ ಇರ್ತಕ್ಕಂಥ ವಿಚಾರದೊಳಗೆ ಏನು ಬಂಧನ ಮಾಡಿದರೆ, ಶತ್ರು ಕಾಟವನ್ನು ಕೊಟ್ಟಿದ್ದಾರೆ, ಅವರಿಗೆ ಮಕ್ಕಳೇ ಆಗಬಾರ್ದು ಅಂತ ಹೇಳಿ ವಾಮಾಚಾರಿಕ ಪ್ರಯೋಗವನ್ನು ಪಠಾರಂತ ತಟಾರಂತ ನಿವಾರಣೆ ಆಗ್ತಕ್ಕಂಥದ್ದು. ನಿವಾರಣೆಯಾಗಿ ಶೀಘ್ರದಲ್ಲಿ ಅವ್ರು ಏನು ಅನ್ಕೊಂಡವರು, ಸಂತಾನ ಬೇಕಾ, ಮದುವೆ ಮುಂಜಿಗಳು ಬೇಕಾ, ಶೀಘ್ರದಲ್ಲಿ ನೆರವೇರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಹಾಗಾಗಿ ಈ ರೀತಿ ಯಾರ್ಯಾರು ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಯಾರ್ಯಾರು ವಾಮಾಚಾರಿಕಗಳನ್ನು ಮಾಡಿಸಿ ಆ ಮಕ್ಕಳು ಮರಿ ಆಗದಂಗೆ ಮಾಡಿ ನಿಲ್ಸೋರೆ, ಆ ನಿಲ್ಸಿರೋದಕ್ಕೂ ಕೂಡ ಉತ್ತರವನ್ನು ಒಂದು ತಡೆ ನಿವಾರಣೆ ಮಾಡಿ ಒಂಬತ್ತು ಬಿಂದಿಗೆಗಳ ಅರಿಶಿಣ ಶಾಸ್ತ್ರವನ್ನು ಮಾಡಿ ಅವರಿಗೆ ನೀರು ಹಾಕಿದ್ರೆ ಸಾಕು, ಪಟ್ಟಂತ ನಿವಾರಣೆ ಆಗ್ತಕ್ಕಂಥದ್ದು ನೂರಕ್ಕೆ ನೂರು ಈ ಕ್ಷೇತ್ರದಲ್ಲಿ ಸತ್ಯವಾಗಿದೆ. ಹಾಗಾಗಿ ಯಾರೆಲ್ಲ ಸಮಸ್ಯೆ ಇದ್ದೀರಾ ಬನ್ನಿ, ಎಂಥ ವಾಮಾಚಾರಿಕ ಸಮಸ್ಯೆ ಇರಲಿ ಅದು ನಿವಾರಣೆ ಆಗುತ್ತೆ. ಕೇವಲ ಒಂಬತ್ತು ಬಿಂದಿಗೆಗಳ ಒಂದು ಅರಿಶಿಣ ಶಾಸ್ತ್ರ ಮಾಡಿಸಿದರೆ ಸಾಕು. ಹಾಗಾಗಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.